ಮೊದಲ ನಮ್ಮ ಮುತ್ಯವರು ಬಾವಾಸ್ ಮುತ್ಯವರು.
ಊರು
ಊರು ಹೇಳ್ರಿ ಫಸ್ಟ್.
ಊರ ಗುಲ್ಬರ್ಗ ಜಿಲ್ಲಾ, ಜೇವರ್ಗಿ ತಾಲೂಕ, ಹಂದನೂರ ಗ್ರಾಮ.
ಗುಲ್ಬರ್ಗ ಜಿಲ್ಲೆ ತಗೋ. ಜೇವರ್ಗಿ ಹಂದನೂರು ಗ್ರಾಮ.
ನಮ್ಮ ಹೆಸರು ಬಾಬಾ ಸಾಬ.
ಕಂಟಿನ್ಯೂ ಮಾಡ್ರಿ ನೀವು.
ಈಗ ನಮ್ಮ ನಮ್ಮ ಮುತ್ತೈದರು ಫಸ್ಟ ನಮ್ಮ ಮುತ್ತೈದರು ದೇವ್ರು ಹಿಡ್ದಾಗ ಇವರು ನೀರಿನ ದೀಪ ಅವರು ಇದ್ರು.
ಹ್ಞೂ ಹ್ಞೂ
ನೀರಿನ ದೀಪ ಅವರು ಇದ್ರು. ಇವರಿಗೆ ಭಾಳ ಕಾಡಿದ್ರು, ಊರನ್ನ ಜನನು ಕಾಡ್ದ ಮೂಲಕ ನೀರಿನ ದೀಪ ಅವರು ಇದ್ರು.
ಓಕೆ.
ಅವ್ರ ನಿಂದ ಏನದಪ್ಪ ಅಂತಂದ್ರೆ ನಮ್ಮ ಅಪ್ಪವ್ರು ಹಿಡಿದ್ರು.
ಹ್ಞೂ ಹ್ಞೂ
ನಮ್ಮ ಅಪ್ಪವ್ರು ಹಿಡಿದ ಮೂಲಕ ಮುಂದೆ ಏನದಪ್ಪ ಅಂದ್ರೆ ಈ ನಮ್ಮ ಅಪ್ಪವ್ರು ಹಿಡಿದಾಗ ಇದು ಜಾಗ ಪೂರಾ ನೆಲ ಸಮಾನ ಮಾಡಿಬಿಟ್ರಿ ಇವು ಗೌಡ್ರು, ಇವು ದರ್ಗಾದ ಈ ಜಾಗದವರು.
ಹಾಂ ಹಾಂ
ಮಾಡಿದ ಮೂಲಕ ಅವ್ರಿಗೆ ಭಾಳ ಕಾಡುಣಿಕೆ ಹತ್ತು. ಕಾಡುಣಿಕೆ ಅಂದ್ರೆ ವರ್ಷಿಗೆ ಮೊಹರಂ ಬಂದಾಗ ಒಮ್ಮೆ ಅವ್ರಿಗೆ ಅವ್ರ ಮನೆಗೆ ಒಂದು ಮರಣ ಬರದೆ, ಮರಣ ಬರದೆ ಮೊಹರಂ ಬಂದಾಗೊಮ್ಮ ಹಿಂಗಿತ್ತದು. ಅದರ ಹಿಂದೆ ಇವರು ಎಲ್ಲಿ ಕೇಳಿದ್ರು ಇದು ಆಲಿಲ್ಲ. ಮತ್ತಾನು ಇಲ್ಲೇ ಹೇಳಿದರು. ಹೇಳಿದ ಮೂಲಕ ಇವ್ರಿಗೇನದ, ಇವ್ರ ಬಾಬಾವ್ರಿಗೆ ಏನದ, ಇವ್ರಿಗೂ ಬಾಬಾವ್ರಿಗೆ ಸಂತಾನ ಇದ್ದಿದ್ದಿಲ್ಲ ಬಸಗೌಡ್ರಿಗೆ.
ಹ್ಞೂ ಹ್ಞೂ
ಅದಕ್ಕೆ ಆ ಬಸಗೌಡ್ರಿಗೆ ಸಂತಾನ ಇಲ್ಲ ಬಟ್ಟಿಗೆ ನಾವು ಜಾಗ ಕೊಡ್ತೀನಿ ಅಂತ ಹೇಳಿ ಕಿಶಿಂದ್ರ ಹೋಗಿ ಬಂದೇನ ದರ್ಗಾದಾಗ ಹೋಗಿ ಮುಕ್ಕೊಂಡಿದ್ರು ಇವರು.
ಹ್ಞೂ ಹ್ಞೂ ಹ್ಞೂ
ಯಾರು? ಬಸಗೌಡ್ರು. ಅಲ್ಲಿ ಏನು ಕನಸಿನ್ಯಾಗ ಆಯಿತು ಆಯಿತು. ಆದ ಮೂಲಕ ಅವ್ರು ಬಂದು ಜಾಗ ಕೊಟ್ಟರು.
ಹ್ಞೂ ಹ್ಞೂ ಅಲ್ಲಿಂದ ಎಷ್ಟು ವರ್ಷ ಅಂದ್ರಿ ಇದು?
ಇದು ಮತ್ತೊಂದು 50
50 ವರ್ಷ ಇದೆ.
50.
ಮತ್ತೇನಾದರೂ ವಿಶೇಷತೆಗಳಿಲ್ಲಿ ದರ್ಗದ್ದು?
ದರ್ಗಾದ್ದು. ಈ ದರ್ಗಾದರೆ ಏನದಪ್ಪ ಅಂತ ಈ ದರ್ಗಾ ಕಟ್ಸಿದ್ರೆ ನಮ್ಮ ಮಂದ್ರಾಡ ಗೌಡ್ರು ಕಟ್ಸ್ಯಾರ ಈ ದರ್ಗಾ. ಆಚೆ ಕಡೆ ದರ್ಗಾ ಏನದ ಹುಷನ್ ಮುತ್ಯನ ದರ್ಗಾ ಊರು ಮಂದಿ ಕಟ್ಸ್ಯಾರ. ಆ ಹುಷನ್ ಮುತ್ಯ ಏನದಪ್ಪ ಅಂತಂದ್ರೆ ಬಸ್ಪಾಟ್ ಕುಲ್ಕರ್ಣಿಯರಿಗೆ ಸಂತಾನ ಕೊಟ್ಟು ಅಲ್ಲಿ 16 ಎಕರೆ ಹೊಲ ತೊಗೊಂಡ ಇಲ್ಲಿ 16 ಎಕರೆ ಹೊಲ ಕೊಟ್ಟರು ಅವರಿಗೆ.
ಒಟ್ಟಾರೆಯಾಗಿ ಭಕ್ತರು ಏನೆಲ್ಲ ಕೇಳ್ಕೊಂಡ್ರೆ ಅವ್ರ ಆಸೆಗಳನ್ನ ಈಡೇರಿಸ್ತಾರೆ.
ಹ್ಞೂ
ಹಾಗಾಗಿ ಅವ್ರ ಆಸೆ ಪ್ರಕಾರ ಅವ್ರು ಏನು ಬೇಡಿಕೆ ಯಾರು ಕೇಳಿದ್ರೆ ಅವ್ರು ತೀರಿಸ್ತಾರೆ.
ಹಾಂ.
ಸೊ ಇನ್ನಿವರೆಗೂ ಬೇರೆ ಬೇರೆ ಹಲವಾರು ಪವಾಡಗಳು ಯಾವ ಥರ ನಡೆದಿದ್ದಾವೆ ಇಲ್ಲಿ?
ಇಲ್ಲಿ ಪೌಡ ಒಂದು ಬಣಮಿಗೆದೊಂದು ಬಂದಿತ್ತು ಗಿರಾಕಿ.
ಹಾಂ ಹಾಂ
ಒಂದು ಹುಡುಗಿಗೆ ಆರಾಮಿದ್ದಿಲ್ಲ. ಆ ಹುಡುಗಿ ಏನದಪ್ಪ ಅಂದ್ರೆ ಬಂದು ಬೇವಸಾಗಿ ಸತ್ತಾಳ ಸತ್ತಾಳ ಅಂತೇಳಿ ಎಬ್ಬಿಸಿ ಬಿಟ್ರು.
ಓ
ಹಾಂ, ದೇವ್ರ ಸವಾರಿ ಬಂದ ಹೇಳ್ದಾಗ ಏನದಪ್ಪ ಅಂದ್ರೆ ದೇವ್ರ ಬಲ್ಲಿ ಪಾದದ ಮೇಲೆ ಹಾಕಿದ ಮೂಲಕ ಅವರು ಹಣಿ ಮೇಲೆ ಆದರ ಹಚ್ಚಿ ನಿಂಬೆಕಾಯಿ ಹೂವಗಳು ಹಚ್ಚಿ ಮೂಲಕ ದೀನ್ ಹೊಡೆದಾಗ ಮತ್ತೆ ಹುಡುಗಿ ಎದ್ದು ಕೂತು.
ಹ್ಞೂ ಹ್ಞೂ ಅಂದ್ರೆ ಸತ್ತೋಗಳ ಅಂತ ಆಲ್ರೆಡಿ ಡಿಸೈಡ್ ಮಾಡ್ಕೊಂಡಿದ್ರು ಜನರು.
ಹಾಂ, ಅವ್ರೇನು ಊರು ಜನರು ಅಂತ ಲೆಕ್ಕ ಹಾಕಿದ್ರು.
ಹಾಂ ಹಾಂ ಹಾಂ
ಊರ ದೇವ್ರ ಸವಾರಿ ನಿಂತು ಹೋಯ್ತಪ್ಪ, ಈಗ ಏನು ಮಾಡೋದದ ಜನ, ನಂಬಿಕೆ ಇರಲಿಲ್ಲ.
ನಂಬಿಕೆ ಇರಲಿಲ್ಲ ಅವ್ರಿಗೆ.
ಆ ದೇವ್ರ ಮಂದಿ ಆದಾಗ ಮತ್ತೇನಾದ್ರು ಮಾಡಿ ಕಿಶಿಂದ ಹಾರಿಸಿ ಹೊಡೆದು ಬಿಟ್ರು.
ಎಷ್ಟು ವರ್ಷ ಆಯ್ತು ಸರ್ ಅದು?
ಇದು ಇದು ಒಂದು ಹಾಂ ನಮ್ಮ ಕೈ ಮೇಲೆ ಆಗಿದೆ.
ಹೌದ್ರಾ?
ಹ್ಞೂ, ನಮ್ಮ ಕೈ ಮೇಲೆ ಆಗಿದ್ದು.
ಆಯಿತು. ಮತ್ತು ಈ ನಮ್ಮ ಗೊಲ್ಲಾಳ ಅಂತೇಳಿ, ನೇಕೋಡಿ ಗೊಲ್ಲಾಳ ಅಂತೇಳಿ ಹಣ ಅವ್ರ ಮನೆಯೊಳಗ ಆರಾಮ ಇದ್ದಿದ್ದಿಲ್ಲ.
ಹಾಂ.
ಆರಾಮಿಲ್ಲಾರ್ದಾಗ ಅಳೋದು ಕರೆಯೋದು ಎಲ್ಲ ಮಾಡಿದ್ರು. ಎಸ್ ಎಸ್ ಪಾಟೀಲ್ ಏನದಪ್ಪ ಅಂತಂದ್ರೆ ಇದು ಗಡ್ಡಿ ಹಿಡಿದ್ರೆ ಹೊಡಿತದ, ಒಯ್ದು ಕಿಶಿಂದ್ರ ಸಿಕ್ಕಿದೆ ಊಟ ಮಾಡಿಸಿ ಕಿಶಿಂದ್ರ ಬಿಟ್ಟು ಬಿಡ್ರಿ ಅಂತ ಹೇಳಿದ್ರು. ಇವ್ರ ಮನ್ಯಾಗ ಒಂದು 14 ಜನ ಇತ್ತು ಮಕ್ಕಳು, 12 ಜನ ಏನದ ಅವ್ರಿಗೆ ಮಕ್ಕಳು. 12 ಜನದಾಗ ಓಸು ಮಂದಿ ಅಳಕತ್ತಿದ್ರು. ಅಳ ಅಳದಾಗ ನಾವು ಅಲ್ಲಿ ಹೋಗಿದಾಗ ಕೇಳ್ದೆವು, ಯಾಕೆ ಹತ್ತಿರಪ್ಪ ಯಾಕ ಏನು ಸುದ್ದಿ ಅಂತ ಹಿಂಗೆ ನಾವೆಲ್ಲ ಕೇಳಿದಾಗ ಹಿಂಗೆ ಹಿಂಗೆ ಅಂತ ಹೇಳಿದ್ರು. ಏ ಅದೇನು ಮಾಡ್ತೀರಿ, ದವಾಖಾನೆ ಮುಗಿದಲ್ಲ ಬ್ಯಾಡಲ್ಲ, ಈ ದಿನಸ ಏನದ ಮಾಡ್ಕೋತೋರಿ, ದಿನ ಏನದಪ್ಪ ಅಂದ್ರೆ ದರ್ಗಾಕ್ಕೆ ನಮಸ್ಕಾರ ಮಾಡ್ಕೋತೋರಿ, ಅದು ಆರಾಮಾಗ್ತದೆ ಅಂತ ಹೇಳಿದೆವು.
ಹೌದು.
ಅದನ್ನು ಆರಾಮಾಯ್ತು. ಹಿಂಗವ ನೋಡು ಪೌಡ.
ಜಾತ್ರೆ ಯಾವಾಗ ಮಾಡ್ತೀರಿ ಹಂಗಾರೆ?
ಜಾತ್ರೆ ಮೊಹರಂಗೆ ಊರು ಜನರೇ ಕಲ್ತು ಪೂರಾ ಜಾತ್ರೆ ಮಾಡ್ತಾರ.
ಮೊಹರಂ ಒಟ್ರಲ್ಲಿ.
ನಾವು ಇರೋದು ಒಂದು 2 4 ಮನಿ ಅವ ನಮ್ಮ, ನಾವೇನಿಲ್ಲ, ಎಲ್ಲೋ ಊದೋರು ಅವರೇ.
ಒಟ್ಟಾರೆಯಾಗಿ ಜಾತಿ ಭೇದ ಭಾವ.
ಏನು ಜಾತಿ ಭೇದ ಇಲ್ಲ ಇಲ್ಲಿ.
ಹೌದು.
ಇಲ್ಲಿ ಎಲ್ಲರೂ ನೀವೇ ಮಾಡೋರು ಜಾತ್ರೆ, ನಾವೇನು ಮಾಡೋರಲ್ಲ.
ಹಾ,
ಊದೋರು ನೀವು, ಬಾರ್ಸೋರು ನೀವು, ಕುಣಿಯೋರು ನೀವು, ಆಡೋರು ನೀವು, ದೇವ್ರ ಕುಂದಿಸೋರು ನೀವು, ಎಲ್ಲ ನೀವೇ. ನಾವೇನೂ ಇಲ್ಲ, ನಾವೇನಿಲ್ಲ, ಅವರೇ ಎಲ್ಲ ಮಾಡೋರು ಅವರೇ.
ಒಟ್ಟಾರೆ ಭಕ್ತರೇ ಇದರ ಆಸ್ತಿ. ಹೌದೌದು, ನಿಜ.
ನಾವು ಸುಮ್ಮನೆ ಬರಂದು ಹೋಗೋರು ಅಷ್ಟೇ.
ನಿಮಿತ್ತ ಮಾತ್ರ ನೀವು.
ಹಾಂ, ಇಷ್ಟದ ನೋಡು. ಇವ್ರ ಮಂಗಳಗೌಡ್ರ ಮನ್ಯಾಗನು ಇವ್ರದ್ದು ಈ ಬಾವಾಸ್ ಮುತ್ಯರ್ದು ಏನದಪ್ಪ ಅಂದ್ರೆ ಅಲ್ಲಿನೂ ಏನದ ಪೈಲೆ ಮಜಾರ್ ಅದ ಹಂಗದ.
ಇಬ್ರು ಮುತ್ತೆ ಹೆಸರೇನ್ರಿ?
ಅವ್ರ ಹುಷೇನ್ ಮುತ್ತೆ, ಬಾವಾಸ್ ಮುತ್ಯ, ಬಾವಾಸ್ ಮುತ್ಯ.
ಅವ್ರು ಹುಷನ್ ಮುತ್ತೆ, ಇವ್ರು ಬಾಬಾ ಮುತ್ತೆ.
ಹ್ಞೂ,
ಫಸ್ಟ್ ಯಾರು ಹುಸೇನ್ ಮುತ್ತೆ ಬಾಸ್ ಮುತ್ತೆ?
ಫಸ್ಟ್ ಹುಷೇನ್ ಮುತ್ಯ.
ಹಾಂ ಹಾಂ.
ಅದ್ರ ಇತಿಹಾಸ ನೋಡಿದ್ರ ಅದಕ್ಕ ಪೈಲೆ ಹುಷೇನ್ ಮುತ್ಯನ ದರ್ಗಾ ಅದು. ಇದು ನಮ್ಮ ಲಾಳೇಸನ ಮುತ್ಯನ ದರ್ಗಾ ಅಲ್ಲದು.
ಇಲ್ಲ, ಯಾರು
ನಮ್ಮ ಲಾಳೇಸನ ಮುತ್ಯನ ಹೆಸರು ಹುಷೇನ್ ಮುತ್ಯ ಅಂತ ಇಟ್ರು. ಆ ಹುಷೇನ್ ಮುತ್ಯ ಹೋಗಿ
ಬಾಸ ಮುತ್ಯನೂ ಒಂದೇ, ಲಾಳಸ ಮುತ್ಯನೂ ಒಂದೇ. ಈ ಸದ್ಯಕ್ಕೆ ನಮಗ ಫಸ್ಟ್ ಯಾವ ದರ್ಗ, ಆ ದರ್ಗ ಈ ದರ್ಗ.
ಆ ದರ್ಗಾ, ಆ ದರ್ಗಾದಿಂದ ಈ ದರ್ಗಾ, ಇವು ಎರಡೂ ದರ್ಗಾ ಮಾಡಿದಾಗ ಎಲ್ಲ ಕಿತ್ತಿ ಹಾರಿ ಹೊಡೆದ್ರು. ಹೊಡೆದ ಮೂಲಕ ಊರನವ್ರು ಕಲ್ತು ಕಿಶಿಂದ್ರ ಏನದ ಈ ದರ್ಗಾ ಏನದ ಮಂದ್ರಾಡ ಗೌಡ್ರು ಕಟ್ಟ್ಯಾರ, ಆ ದರ್ಗಾ ಏನದ ಊರನ್ ಮಂದಿ ಕಲ್ತು ಕಟ್ಟ್ಯಾರ.
ಮೊದಲು ಈ ದರ್ಗಾ ಪೂರ ಸಮಾಧಿ ಐತ್ರಿ, ನೆಲ ತಳವಾರ ಐತ್ರಿ, ಏನಿದ್ದಿಲ್ರಿ ಇಲ್ಲಿ ಮೊದಲ.
ಪೂರ.
ಇದು ಕೂನ ಹಿಡಿಬೇಕಾದ್ರೆ ಆ ಮುತ್ಯಾರ ಅಪ್ಪರ ಕೈ ಮೇಲೆ ಕೂನಾಡೋದು ದರ್ಗಾ ತೆಗದಾರ ಇದು ಜಾಗ.
ಎಮರ್ಜೆನ್ಸಿದಾಗ ಕಿತ್ತೇರಿ ಇವಕ್ರಿ. ಮತ್ತು ಊರನ್ನೂರು ಎಲ್ಲರೂ
ನೀವು ಅಂದ್ರಲ್ಲ ಜಕರ್ ಸಪೋರ್ಟ್.
ಹಾಂ,
ಓ ಹೋ ಹೋ.
ರಜಾಕರ್.
ಆವಾಗ ಆಗಿದದ ಇದು, ಆಗಿದದ.
ಓಕೆ.
ನಾವು ಏನದ ಈಟೆ
ಎಷ್ಟು ವರ್ಷ ಆಯ್ತು ರೀ ಕಟ್ಟಡಕ್ಕೆ?
ಕಟ್ಟಡ ಈಗ ನಾ 36 ವರ್ಷ ಐತೆ ನೋಡ್ರಿ. ನಾ ಹುಟ್ಟಿದ್ದು 86ನೇ ಇಸ್ವಿ ಒಳಗೆ ಜಾಗ ಕೊಟ್ಟಿದ್ದು 86ಕ್ಕೆ, ಹುಟ್ಟಿದ್ನೇ 86.
36 ವರ್ಷ ಆಯ್ತು. ಹಾಂ ಹಾಂ ಹಾಂ.
35ನೇ ತೆಗೆದ್ರಿ.
ಅವ 36 ವರ್ಷ.
80 40 ವರ್ಷ ಈ ಸದ್ದ ಪ್ರೆಸೆಂಟ್ 40 ವರ್ಷ.
ಹಾಂ 36, ಹಾಂ 86 ಕೊಟ್ಟರು ನೋಡಿ ಜಾಗ.
ಅದೇ ಅದೇ.
ಹಾಂ, 86,
86ನೇ ತಾರೀಕು ತಿಂಗಳದಾಗ ಕೊಟ್ಟು ಇಸ್ವಿ ಕೊಟ್ಟರು.
86.
ಆಯ್ತ್ರೆ. ಮತ್ತೆ ಯಾರು ಹೇಳ್ತೀರಿ ಮತ್ತೇನು ಆಗಿ?
ಹಂದನೂರು ಗ್ರಾಮದ ಆದಿದೇವನಾದ ಶ್ರೀ ಮಲ್ಲಿಕಾರ್ಜುನ ಹಾಗೂ ದ್ಯಾಮತಾಯಿಯನ್ನು ಸ್ಮರಿಸಿಕೊಂಡು ಇಲ್ಲಿಯೇ ಒಂದು ಹುಸೇನ್ ಮುತ್ತೆ ಹಾಗೂ ಭಾವಾಸ ಮುತ್ತೆ ಇವರ ಒಂದು ಹಿಂದೆ ಆದಂಥ ಒಂದು ಘಟನೆಗಳ ಬಗ್ಗೆ ಇಲ್ಲಿ ನಾವು ಸ್ಮರಿಸಬಹುದು.
ನಮಗೆ ಹಿರಿಯರು ಹೇಳಿದಂಥ ಸ್ವಲ್ಪ ಸ್ವಲ್ಪ ಕಿವಿಚಾಟ ಒಂದೇ ಘಟನೆ ಹೇಳ್ತೇನೆ ನಾನು, ಭಾಳ ಇಲ್ಲ, ನನಗೆ ಅಷ್ಟೇ ಕೇಳೀನಿ. ಭಾವಸ ಮುತ್ಯರಂದ್ರೆ ಅವರು ಸಂಸಾರದಾಗೆ ಸದ್ಗತಿ ಹೊಂದವರು ಆಗಿನ ಟೈಮ್ನ್ಯಾಗ. ಇವರು ಬಂದು ಸುಮ್ಮ ಆಧಾರ ಹಚ್ಚಿದರೆ ಯಾವ ಎಲ್ಲ ಏನು ಬಂದು ರೋಗ ರುಜಿನಗಳು ಕಡಿಮೆ. ಆ ಒಂದು ಪರಿಸ್ಥಿತಿ ಒಳಗೆ ಅವ್ರು ಇದ್ರಲ್ಲಿ ಅವ್ರ ಮೇಲೆ ಇತ್ತು ಅವಾಗ. ಇವೆಲ್ಲ ದವಾಖಾನೆ ಇಲ್ಲ, ಏನೂ ಇಲ್ಲ. ಅವರು ಏನಾರೇ ಒಂದು ಉರಿ ಬಂದ್ರೆ ಸಹಿತನೂ ಒಂದು ಸ್ವಲ್ಪ ಅವ್ರ ಮೇಲೆ ಕಡಿಮೆ ಆಗಬೇಕು.
ಹೌದು,
ಹಿಂಗೆ ಮಂದಿದ ಭಕ್ತಿ ಇತ್ತು, ಅವ್ರದ್ದು ಭಕ್ತಿ ಇತ್ತು, ಶ್ರದ್ಧಾ, ಇವ್ರ ಶ್ರದ್ಧಾ ಇತ್ತು, ಅವ್ರದ್ದೆಲ್ಲ ಇತ್ತು.
ಶ್ರದ್ಧೆ. ಹೌದು ಹೌದು.
ಈ ಪ್ರಕಾರ ನಡೆದಂಥ ಘಟನೆಗಳು. ಒಂದು ನಾನು ಸಣ್ಣ ಒಂದು ಏನಪ್ಪ ಹೇಳ್ಬೇಕಂದ್ರೆ ನಮ್ಮ ಹಿರಿಯರು ನಮ್ಮ ಆಯಾರು ಹೇಳ್ತಿದ್ರು.
ಹಾಂ,
ಅದು ಭಾಳ ದಿನ ಮಾತು, ಒಂದು 50 ವರ್ಷದ ಮಾತು ಅವರಿದ್ದ ಕಾಲಕ್ಕೆ.
ಓಕೆ.
ಒಂದೇನೋ ನಮ್ಮ ಅಣ್ಣತಂಬ್ರದೊಳಗೆ ಒಬ್ಬರದು ಯಾರೋ ಒಬ್ರು ಗುರ್ಲಿಂಗಪ್ಪ ಗೌಡ್ರು ಇದ್ರತ್ತ, ಅವ್ರು ನಾವು ನೋಡಿಲ್ಲ, ಹಿರಿಯರು ಅವ್ರು ಹೇಳಿದ್ದು.
ಹಾಂ,
ಅವ್ರೇನೋ ಹೊಳ್ಯಾಗ ಹೋಗಿ ಎತ್ತುಗಳಿಗೆ ಮೈ ತೊಳ್ಯಕ್ಕೆ ಹೋಗ್ಯಾರ.
ಹ್ಞೂ,
ಹೋಗಿ ಒಂದು ಬಕ್ಕಳು ಈಸ್ ಹಾಕ್ಯಾರ ಎತ್ತಿಗೆ.
ಓಕೆ.
ಆ ಟೈಮ್ನಾಗ ಅವ್ರು ಕೊರಳಂದೆ ಅಂದ್ರೆ ಲಿಂಗದ ಕಾಯಿ ಹೋಯ್ತು, ಹುಚ್ಚ ಹೋಯ್ತು ನೀರಾಗ ಮುಣಗದಾಗ.
ಓ, ಹ್ಞೂ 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 ಹ್ಞೂ,
ಅವಾಗ ಹೇಳೋರು ಇವರೇ, ಇವ್ರ ಬಲ್ಲೇ ಕೇಳಬೇಕು.
ಹೌದು.
ಅವ್ರಿಗೆ ಆಗಿಂದ ಕರೆದು ಹಿಂಗಾಯ್ತಪ್ಪ ನಮ್ದು ಲಿಂಗದ ಕೈ ಹೋದೆ ಹೆಂಗೆ ಮಾಡಮ್ಮ ಅಂದಾಗ ಅವ್ರು ಏನು ಹೇಳಿದರು, ಅದು ಎಲ್ಲಿ ಹೋಗಿಲ್ಲ, ಅದು ಯಾವ ಜಾಗದಾಗ ನೀವು ಹೋಗಿರಿ ಅದೇ ಜಾಗದಾಗ ಮುಣುಗ್ರಿ, ಒಂದು ಹೆಬ್ಬಿ ಕಂಟಿ ಸಿಗಿಬಿದ್ದದ ಅಂತ ಹೊಳಿ ಬಂದದ್ರಾಗ.
ಓ ಹೋ ಹೋ, ಹ್ಞೂ,
ಅಲ್ಲೇ ಹೋಗಿ ಮುಣಿದ್ರೆ ಆ ಕ್ಷಣಕ್ಕೆ ಸಿಕ್ಕದ ಅವ್ರಿಗೆ.
ಆ ಜಾಗದಾಗ.
ಇದು ಯಾಕಂದ್ರೆ ನಮ್ಗೆ ಸಾರಿ ಸಾರಿ ಹೇಳ್ಯಾರ, ಇದು ಇಂಥ ಮನುಷ್ಯ ಇದ್ದ, ಈ ಥರ ಯಾವುದೇ ಒಂದು ಕೇಳಿದ್ರೆ ಆ ಒಂದು ಕೆಲಸ ಹಂಗೆ ಬಾಯಲ್ಲಿ ಹಂಗಿದ್ದು ಅಂತ ಹೇಳ್ತಿದ್ರು.
ಹೋ, ದೈವಶಕ್ತಿ ಆ ಥರ ಇತ್ತು.
ಇಷ್ಟು ಕೇಳಿವಿ ನಾವು, ಇಷ್ಟು ಮಾತ್ರ ಹೇಳ್ಬೋದು.
ಹ್ಞೂ ಹ್ಞೂ. ಒಟ್ಟಾರೆಯಾಗಿ ಮೊಹರಂ ವಿಶೇಷ ಅಂತ ತಗೊಂಡ್ರೆ ಈ ಪರಂಪರೆ ಬರ್ತದೆ.
ಈ ಪರಂಪರೆ ಬರ್ತದೆ ಮೊಹರಂ.
ಸೊ ನಿಮ್ಮಲ್ಲಿ ಯಾವ ಥರ ಮೊಹರಂ ಮಾಡ್ತಾರೆ?
ನಂಬಲ್ಲಿ ಯಾವ ಥರ ಅಂದ್ರೆ ಇಲ್ಲಿ ಧರ್ಮೀಯರು ಒಂದೇ ಇಲ್ಲಿ, ಅದಕ್ಕೆ ಭಾಳ ಎಲ್ಲಿದ್ದ ಮಂದಿ ಬರ್ತದ.
ಹಾಂ, ಒಂದೇ. ಹೌದು. ಹಾಂ ಹಾಂ ಹಾಂ,
ಆ ಜಾತ್ರೆ ಅಷ್ಟು ಎದಕ್ಕೂ ಕಲಿಯಲ್ಲ, ಎಲ್ಲಿ ನಾಡಿನೊಳಗೆ ಜನ ಎಲ್ಲ ಬರ್ತದ ಅದಕ್ಕೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಅದೊಂದು ಪರಂಪರೆ ಹಂಗೆ ಬಂದದ.
ಒಟ್ಟಾರೆ ಈ ನಿಮ್ಮ ಹಂದನೂರು ಗ್ರಾಮ ಯಾವುದಕ್ಕೂ ಫೇಮಸ್? ಒಟ್ಟಾರೆಯಾಗಿ ಜಾತ್ರೆ ಹಬ್ಬ ಏನಾಗಿರ್ಬೋದು, ಮುಖ್ಯವಾಗಿ ಯಾವುದಕ್ಕೆ ಫೇಮಸ್ ನಿಮ್ಮ ಊರು ಯಾವುದಕ್ಕೆ ಫೇಮಸ್ಸು?
ನಮ್ಗೆ ಯಾವುದಂದ್ರೆ ಮೊಹರಂಕೆ ಫೇಮಸ್ ನಮ್ಗೆ.
ಫೇಮಸ್ ಮೊಹರಮೇ.
ಇದಕ್ಕೆ ಜನ ಭಾಳ ಕಲಿತದ.
ಅದೇ ಅದೇ ಅದೇ.
ಅಲ್ಲಿ ಕಲ್ತು
ಓಕೆ.
ಎಲ್ಲ ಸರ್ವ ಜನಾಂಗ ಬರ್ತದೆ.
ಇದಕ್ಕೆ ಊರೇ ಒಂದತ್ತಿರ್ತಾರ, ಎಲ್ಲ ಒಂದು ಹುಡುಗರು ಮಲ್ ಮಾಡಿ ಒಂದತ್ತಿರ್ತಾರ, ಎಲ್ಲವ್ರ ಕಲ್ತು ಅವರೇ ಮಾಡ್ತಾರ ಹಬ್ಬ.
ಇಲ್ಲ ಅವರೇ ಇವರೇ ಅಂತಿಲ್ಲ, ಪ್ರತಿಯೊಬ್ಬನು ಎಲ್ಲ ಧರ್ಮೀಯರು ಇದಕ್ಕೆ ಆದ್ಯತೆ ಕೊಡ್ತಾರೆ.
ಮೊಹರಮ್ ಮೊಹರಮ್ನೇ ಎಲ್ಲ
ಕೊಡ್ತಾರೆ ಇದಕ್ಕೆ.
ಈಗ ಎಷ್ಟು ದಿನ ರೀ ಈಗ ನೆಕ್ಸ್ಟ್ ದೇವ್ರು ಕೂರ್ಸೋದು ಯಾವಾಗ ಏನು?
ಪ್ರತಿ ಜನಕ್ಕೆ
ಮಂಗಳವಾರ ಮಂಗಳವಾರ.
ಮೊಹರಂ ಮಂಗಳವಾರ 5 ದಿನ ಅಲ್ಲ?
ನಾಳೆಗೆ
5 ದಿನ.
5 ದಿನ.
ನಿಮ್ಗೆ ಏನಿಲ್ಲ ಕ್ಯಾಸೆಟ್ದ ಪೂರಾ ಡೀಟೇಲ್ಸ್ ಸಂದೇಶ ಎಲ್ಲ ನಿಮ್ಗೆ ಏಡು ಜೋಡ್ ಸಿಗ್ತದೆ.
ಆಯ್ತಾಯ್ತು.
ಮಾಡ್ತೀವಿ ತೋರಿ, ಇದ್ರ ಬಗ್ಗೆ ಮಾಡ್ತೀವಿ.
ಅವು ಕ್ಯಾಸೆಟ್ ಅವ, ಆ ಊಟಕ್ಕೆ.